ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಸ್ಕೊಂಡೇನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬನ್ನಿ, ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇಂದು ತರಕಾರಿಯ ಬೆಲೆಗಳು ಏನೆಲ್ಲ ಇದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಂದರೆ ಈರುಳ್ಳಿ ದೊಡ್ಡದು ಹೋಲ್ಸೇಲ್ ದರದಲ್ಲಿ 30 ರೂಪಾಯಿ ಪ್ರತಿ ಕೆಜಿ ಆಗಿದರೆ ರಿಟೇಲ್ ದರದಲ್ಲಿ 35ರಿಂದ 38 ರೂಪಾಯಿಗಳಾಗುತ್ತೆ. ಹಾಗೆ 36ರಿಂದ 50 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಆನಿಯನ್ ಸ್ಮಾಲ್ 57 ರೂಪಾಯಿ ಆಗುತ್ತೆ ಚಿಕ್ಕದು ಈರುಳ್ಳಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ. 66ರಿಂದ 72 ರಿಟೇಲ್ ದರದಲ್ಲಿ, ಹಾಗೆ 68ರಿಂದ 94 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಟೊಮೊಟೊ 29 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿ ಆದರೆ 33ರಿಂದ 37 ರಿಟೇಲ್ ದರದಲ್ಲಿ, ಹಾಗೆ 35ರಿಂದ 48 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ 48 ರೂಪಾಯಿಗಳು ಆದರೆ 55ರಿಂದ 61 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 58ರಿಂದ 79 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಬೀಟ್ರೋಟ್ 33 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ರೂಪಾಯಿಗಳು ರಿಟೇಲ್ ದರ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಪೊಟೊಟೊ ಅಥವಾ ಆಲೂಗೆಡ್ಡೆ 33 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 40ರಿಂದ 54 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ರಾ ಬನಾನ 12 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 14ರಿಂದ 15 ರಿಟೇಲ್ ದರದಲ್ಲಿ, 14ರಿಂದ 20 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಅಮರ್ನಾಥ್ ಲೀವ್ಸ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರೂಪಾಯಿಗಳು ರಿಟೇಲ್ ದರದಲ್ಲಿ, 18ರಿಂದ 25 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಆಮ್ಲ ಅಥವಾ ನೆಲ್ಲಿಕಾಯಿ 75 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 86ರಿಂದ 95 ರೂಪಾಯಿಗಳು ರಿಟೇಲ್ ದರದಲ್ಲಿ, 90ರಿಂದ 124 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಆ್ಯಶ್ಗಾರ್ಡ್ ಅಥವಾ ಸೋರೆಕಾಯಿ 24 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 28ರಿಂದ 30 ರೂಪಾಯಿಗಳು ರಿಟೇಲ್ ದರದಲ್ಲಿ, 29ರಿಂದ 40 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಸ್ನೇಹಿತರೆ, ಬೇಬಿ ಕಾರ್ನ್ 48 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 55ರಿಂದ 61 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 58ರಿಂದ 79 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು.
ಬನಾನಾ ಫ್ಲವರ್ಸ್ 15 ರೂಪಾಯಿಗೆ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 18ರಿಂದ 25 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ 41 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 47ರಿಂದ 52 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 49ರಿಂದ 68 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬಿಟರ್ ಗಾರ್ಡ್ ಅಥವಾ ಹಾಗಲಕಾಯಿ 35 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ, ಹಾಗೆ 42ರಿಂದ 58 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬಾಟಲ್ ಗಾರ್ಡ್ 24 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 28ರಿಂದ 30 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 29ರಿಂದ 40 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬಟರ್ ಬೀನ್ಸ್ 47 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 54ರಿಂದ 60 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 56ರಿಂದ 78 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬಾರ್ಡ್ ಬೀನ್ಸ್ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 36ರಿಂದ 50 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕ್ಯಾಬೇಜ್ 17 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರೂಪಾಯಿಗಳು ರಿಟೇಲ್ ದರದಲ್ಲಿ, 20ರಿಂದ 28 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕ್ಯಾರೆಟ್ 35 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 40ರಿಂದ 44 ರಿಟೇಲ್ ದರದಲ್ಲಿ, ಹಾಗೆ 42ರಿಂದ 58 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಹಾಗೆ ಕಾಲಿಫ್ಲವರ್ 27 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 31ರಿಂದ 34 ರಿಟೇಲ್ ದರದಲ್ಲಿ, 32ರಿಂದ 45 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ 40 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರೂಪಾಯಿ ರಿಟೇಲ್ ದರದಲ್ಲಿ, 48ರಿಂದ 66 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕೊಕೊನಟ್ ಅಥವಾ ತೆಂಗಿನಕಾಯಿ 68 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದ ಪ್ರತಿ ಕೆ ಜಿಗೆ 78ರಿಂದ 86 ರಿಟೇಲ್ ದರದಲ್ಲಿ, ಹಾಗೆ 82ರಿಂದ 112 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 12 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 14ರಿಂದ 15 ರಿಟೇಲ್ ದರದಲ್ಲಿ, ಹಾಗೆ 14ರಿಂದ 20 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಕಾರ್ನ್ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿಗೆ ಆದರೆ 40ರಿಂದ 44 ರಿಟೇಲ್ ದರದಲ್ಲಿ, ಹಾಗೆ 42ರಿಂದ 58 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು.
ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ 25 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್ ದರದಲ್ಲಿ, ಹಾಗೆ 30ರಿಂದ 41 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 29 ರೂಪಾಯಿ ಹೋಲ್ಸೇಲಲ್ಲಾದರೆ 33ರಿಂದ 37 ರಿಟೇಲ್ ದರದಲ್ಲಿ, ಹಾಗೆ 35ರಿಂದ 48 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 80 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 92ರಿಂದ 102 ರಿಟೇಲ್ ದರದಲ್ಲಿ, ಹಾಗೆ 96ರಿಂದ 132 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬ್ರಿಂಜಾಲ್ ಅಥವಾ ದುಂಡು ಬದನೆಕಾಯಿ 39 ರೂಪಾಯಿಗಳ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರಿಟೇಲ್ ದರದಲ್ಲಿ, ಹಾಗೆ 47ರಿಂದ 64 ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ 34 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಎಲಿಫ್ಯಾಂಟ್ ಹ್ಯಾಮ್ 39 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 45ರಿಂದ 50 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 47ರಿಂದ 64 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ 55 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 63ರಿಂದ 70 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 66ರಿಂದ 91 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 96 ರೂಪಾಯಿಗಳು ರಿಟೇಲ್ ದರದಲ್ಲಾದರೆ ಪ್ರತಿ ಕೆ ಜಿಗೆ 110ರಿಂದ 122 ರಿಟೇಲ್ ದರದಲ್ಲಿ, ಹಾಗೆ 115ರಿಂದ 158 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಜಿಂಜರ್ ಅಥವಾ ಶುಂಠಿ 76 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 87ರಿಂದ 97 ರಿಟೇಲ್ ದರದಲ್ಲಿ, ಹಾಗೆ 91ರಿಂದ 125 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 38 ರೂಪಾಯಿಗಳು ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್ ದರದಲ್ಲಿ, ಹಾಗೆ 46ರಿಂದ 63 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 48 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 55ರಿಂದ 61 ರಿಟೇಲ್ ದರದಲ್ಲಿ, ಹಾಗೆ 58ರಿಂದ 79 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಲೆಮನ್ ಅಥವಾ ಲಿಂಬು ಅಥವಾ ನಿಂಬೆ ಹಣ್ಣು ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ 53 ರೂಪಾಯಿ ಆದರೆ 61ರಿಂದ 67 ರಿಟೇಲ್ ದರದಲ್ಲಿ, ಹಾಗೆ 64ರಿಂದ 87 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಮಿಂಟ್ ಲೀವ್ಸ್ ಅಥವಾ ಪುದೀನ ಸೊಪ್ಪು 5 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 6ರಿಂದ 7 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 6ರಿಂದ 8 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಅಂತ ಹೇಳಲಾಗಿದೆ. ಸ್ನೇಹಿತರೆ, ಮಶ್ರೂಮ್ 79 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 91ರಿಂದ 100 ರೂಪಾಯಿಗಳು ರಿಟೇಲ್ ದರದಲ್ಲಿ, ಹಾಗೆ 95ರಿಂದ 130 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಮಸ್ಟರ್ಡ್ ಬೀನ್ಸ್ 13 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 15ರಿಂದ 17 ರಿಟೇಲ್ ದರದಲ್ಲಿ, ಹಾಗೆ 16ರಿಂದ 21 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 36 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, ಹಾಗೆ 43ರಿಂದ 59 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಪಂಪ್ಕಿನ್ 17 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 20ರಿಂದ 22 ರಿಟೇಲ್ ದರದಲ್ಲಿ, ಹಾಗೆ 20ರಿಂದ 28 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ರ್ಯಾಡಿಶ್ ಅಥವಾ ಮೂಲಂಗಿ 34 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 41ರಿಂದ 56 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಸ್ಪಿಂಚ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 17ರಿಂದ 19 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 18ರಿಂದ 25 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಸ್ನೇಹಿತರೆ, ಸ್ವೀಟ್ ಪೊಟೊಟೊ ಅಥವಾ ಗೆಣಸು 54 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಪ್ರತಿ ಕೆ ಜಿ 62ರಿಂದ 69 ರಿಟೇಲ್ ದರದಲ್ಲಿ, ಹಾಗೆ 65ರಿಂದ 89 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಕರ್ನಾಟಕದ ವಿವಿಧ ಭಾಗಗಳಲ್ಲಿ, ವಿವಿಧ ನಗರಗಳಲ್ಲಿ ತರಕಾರಿಗಳ ಬೆಲೆಗಳನ್ನು ನೋಡಿದ್ದಾಯಿತು. ಸ್ನೇಹಿತರೆ, ಈ ಬೆಲೆಗಳು ಪ್ರದೇಶವಾರು, ವಲಯವಾರು ಹಾಗೂ ನಗರದಿಂದ ನಗರಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಕಂಡುಬರುತ್ತೆ ಅಂತ ಹೇಳಲಾಗಿದೆ. ಹಾಗೆ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಯಿತು. ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೂಡ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.